ಹಲೋ, ನಮಸ್ಕಾರ, welcome to Preity's Silks. So ಈ ವಿಡಿಯೋಲಿ pure Mysore crepe silk sarees, check pattern and contrast borders ತೋರಿಸ್ತಾ ಇದ್ದೀನಿ. 10,190 ರೂಪಾಯಿ ಆಗುತ್ತೆ. 10,190 pure silk saree, silk mark certification ಸಿಗುತ್ತೆ. ಸೊ ಒಂದೊಂದೇ ಓಪನ್ ಮಾಡಿ ನೋಡೋಣ. ಸೊ ಫಸ್ಟ್ ಸ್ಯಾರಿ ಬಂದು ಈ ಥರ ಬ್ರೌನಿಶ್ ವೈನ್ಗೆ ಪಿಂಕ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಸೂಪರ್ ಕಾಣಿಸುತ್ತೆ ಕಾಂಟ್ರಾಸ್ಟ್ ಇದು. ಒಂದು ಓಪನ್ ಮಾಡಿ ತೋರಿಸ್ತೀನಿ, ಮಿಕ್ಕಿದೆಲ್ಲ ಕಲರ್ಸ್ ಇಟ್ಟು ತೋರಿಸ್ತೀನಿ ನಾನು. ಸೊ ಈ ಥರ ವೈನಿಶ್ ಬ್ರೌನ್, ಅದಕ್ಕೆ ಪಿಂಕ್ ಕಲರ್ದು ಬಾರ್ಡರ್ ಬರುತ್ತೆ, ಪಿಂಕ್ ಕಲರ್ದು ಸೆರಗು. ಇದು ಬ್ಲೌಸ್. 10,190, 120 gram thickness ಬರುತ್ತೆ ಇದು ಎಲ್ಲಾನು. ಸೊ ಇವಾಗ ಕಲರ್ಸ್ ಇಡ್ತಾ ಹೋಗ್ತೀನಿ ನಾನು. Olive purple, mustard bottle green, pink reddish maroon, cyan royal blue, light Rama green ಅದು. So black red, bottle green pink, brick purple, orangish brick, royal blue pink, mustard yellow navy blue, wine blue, light pink and black, yellow and purple, peacock blue and pink, navy blue and pink, pink and navy blue, royal blue and Ananda, orange and green, navy blue ಪರ್ಪಲ್ಗೆ orange. So ಇಷ್ಟು ಕಲರ್ಸ್ ಬಂದಿದೆ, ಬ್ಯೂಟಿಫುಲ್ ಕಲರ್ಸ್ ಇದೆ, ಎಲ್ಲಾನು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. 10,190 ರೂಪಾಯಿ ಅಷ್ಟೇ ಇದ್ರ ಪ್ರೈಸ್. 120 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಸೀರೆ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡಿ. ಬಾಯ್.